ಆರ್ನೂರ ಇಪ್ಪತ್ತ ಐದರಲ್ಲಿ ಆರ್ನೂರ ಹತ್ತೊಂಬತ್ತು ಅಂಕ ಪಡೆದಿರುವಂತಹ ತನೀಶ್ ಆರ್ ಬಿ ಈಗ ನಮ್ಮ ಜೊತೆಗಿದ್ದಾರೆ. ಸೈಂಟ್ ಮ್ಯಾರೀಸ್ ಲಾಯ್ಲಾ ಸ್ಕೂಲ್ನಲ್ಲಿ ಓದ್ತಾ ಆ, ಬೇರೆ ಬೇರೆ ಪಠ್ಯೇತರ ಚಟುವಟಿಕೆಯಲ್ಲೂ ಕೂಡ ಭಾಗಿಯಾಗ್ತಾ, ಕೇವಲ ಓದು ಮಾತ್ರ ಅಂತಲ್ಲ, ಬದಲಾಗಿ ರಸಪ್ರಶ್ನೆ ಇರ್ಬೋದು, ಪೆನ್ಸಿಲ್ ಆರ್ಟ್ ಇರ್ಬೋದು, ಎಲ್ಲವನ್ನು ಕೂಡ ಮಾಡ್ತಾ ಮಾಡ್ತಾ ಓದಿನತ್ತ ಹೆಚ್ಚು ಗಮನವನ್ನ ಕೊಟ್ಟು ಆರ್ನೂರ ಹತ್ತೊಂಬತ್ತು ಅಂಕವನ್ನ ಗಳಿಸ್ಯಾರೆ. ಈಗ ಇಲ್ಲ, ಒಂದೆರಡು ಅಂಕ ನಮಗೆ ಯಾಕೋ ಕಡಿಮೆ ಬಂದಿದೆ, ಆರ್ನೂರ ಇಪ್ಪತ್ತೊಂದರ ನಿರೀಕ್ಷೆ ಇತ್ತು, ರಿವ್ಯಾಲ್ಯೂಯೇಷನ್ ಹಾಕಬೇಕು ಅನ್ನುವಂಥ ಯೋಚನೆಯಲ್ಲಿದ್ದಾರೆ. ನಮ್ಮ ಜೊತೆಗೆ ತನೀಶ್ ಇದ್ದಾರೆ, ಅವರ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಎಲ್ಲರನ್ನು ಮಾತನಾಡಿಸಬೇಕು. ತನೀಶ್, ರಿಸಲ್ಟ್ ಬಂದಿದೆ ಎಸ್ ಎಲ್ ಸಿದು, ಏನು ಹೇಳ್ತೀರಿ?
ನಮಗೆ ತುಂಬಾ ಖುಷಿಯಾಗಿದೆ.
ಹಾ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಜಾಸ್ತಿ ಅಂಕ, ಆದ್ರೂ ಸಿಕ್ಸ್ ನೈನ್ಟೀನ್ ಬಂದಿದೆ.
ಹಾ. ಹಾ.
ರಿವ್ಯಾಲ್ಯೂಯೇಷನ್ ಹಾಕ್ಬೇಕು ಅಂತಿದ್ದೇನೆ. ತುಂಬಾ ಖುಷಿಯಾಗಿದೆ.
ಯಾಕೆ, ಯಾವ ಕಾರಣಕ್ಕೆ ರಿವ್ಯಾಲ್ಯೂಯೇಷನ್?
ಅದು ನಾನು ಏಯ್ಟಿ ಬರ್ತೇನೆ ಅಂತೇಳಿ ಇದ್ದೆ ಸೋಷಲ್ ಅಲ್ಲಿ, ನೈಂಟಿ ಸೆವೆನ್ ಸೆವೆಂಟಿ ಸೆವೆನ್ ಬಂದಿದೆ.
ಹ್ಮ್. ಹ್ಮ್.
ಹಾಗೆ ಹಾಕ್ಬೇಕು ಅಂತಿದ್ದೇನೆ, ಮೂರು ಮಾರ್ಕ್ಸ್ ಬೇಕು ಅಂತೇಳಿ ಬರ್ಬೋದು ಮೂರು ಮಾರ್ಕ್ಸ್, ಅದಕ್ಕೋಸ್ಕರ ಹಾಕ್ತಿದ್ದೇನೆ.
ಮೂರು ಮಾರ್ಕ್ಸ್ ಬರ್ಬೋದು, ಅದಕ್ಕೋಸ್ಕರ ಹಾಕ್ತೀವಿ.
ಹಾ ಹಾ.
ಓಕೆ, ಈಗ ನಿಮ್ಮ ಪ್ರಕಾರ ಓದುವುದು ಹೇಗೆ? ಅಂಕ ಬರುವಾಗೆ ಓದುವುದು ಹೇಗೆ?
ನಾವು ದಿನ ದಿನ ಮಾಡಿದ ಲೆಸನ್ಸ್ ಅನ್ನು ಅದೇ ದಿನ ಓದ್ತಿದ್ವಿ. ಬೆಳಿಗ್ಗೆ ಐದು ಗಂಟೆ ಎಲ್ ಎದ್ದು ಓದ್ತಿದ್ದೆ.
ಹ್ಮ್.
ಆಮೇಲೆ ರಾತ್ರಿ ಹತ್ತುವರೆ ಲಾಸ್ಟ್, ಮತ್ತೆ ನಿದ್ದೆ ಮಾಡ್ತಿದ್ದೆ.
ಇದೆ.
ಹಾ. ಮ್ಯಾಕ್ಸಿಮಮ್ ಐದು ಗಂಟೆಗೆ ಎದ್ದು ಐದುವರೆಗೆ ಸ್ಟಾರ್ಟ್ ಮಾಡ್ತಿದ್ದೆ ಓದ್ಲಿಕ್ಕೆ.
ಐದು ಗಂಟೆಯಿಂದ ಎಷ್ಟು ಗಂಟೆವರೆಗೆ? ಹ್ಮ್.
ಆಮೇಲೆ ಒಂದು ಏಳು ಗಂಟೆ ತನಕ ಓದ್ತಿದ್ದೆ.
ಹ್ಮ್.
ಸ್ಕೂಲಿಗೆ ಹೋಗ್ಲಿಕ್ಕಿತ್ತು, ಬೇಗ ಏಯ್ಟ್ ತರ್ಟಿಗೆ ಸ್ಟಾರ್ಟ್ ಆಗ್ತಿತ್ತು ಕ್ಲಾಸ್.
ಹ್ಮ್. ಹ್ಮ್.
ಹಾಗೆ ಅಲ್ಲಿಂದ ಆಮೇಲೆ ಫೈವ್ ಓ ಕ್ಲಾಕ್ ತನಕ ಕ್ಲಾಸ್ ಆಗ್ತಿತ್ತು. ಫೈವ್ ತರ್ಟಿಗೆ ಇಲ್ಲಿ ಮನೆಗೆ ಬರ್ತಿದ್ದೆ. ಆಮೇಲೆ ಫೈವ್ ತರ್ಟಿ ಬಂದ್ರೆ ಫೈವ್ ಫೋರ್ಟಿ ಫೈವ್ ಆಗುವ ಸ್ಟಾ ಪುನಃ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ.
ಕಾಲ್ ಗಂಟೆಯಲ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ರಾ?
ಆ, ಹಾಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಅದು ಓದೆ ಓದುತ್ತಿದ್ದೆ.
ಬೇರೆ ಏನು ಕೆಲಸ? ಓದುದೇ ಕೆಲಸ ಅಲ್ಲ.
ಹಾ, ಸ್ವಲ್ಪ ಅಲ್ಲಲ್ಲಿ ಗ್ಯಾಪ್ ಉಂಟು.
ಹಾ.
ಆಮೇಲೆ ಸ್ವಲ್ಪ ಅರ್ಧ ಗಂಟೆ ಫ್ರೀ, ಹಾಗೆ ಓದ್ತಿದ್ದೆ ನಾನು.
ಹಾ. ಈಗ ನಿಮಗೆ ಈಗ ನಿಮಗೆ ಓದ್ಲಿಕ್ಕೆ ಮನೆಯಲ್ಲಿ ಹೆಲ್ಪ್ ಜಾಸ್ತಿ ಮಾಡಿದ್ಯಾ?
ಟೈಮ್ ಟೈಮ್ ಕೊಟ್ಟು. ಆ, ನನ್ನ ಅಮ್ಮ ಮಾಡಿದ್ದು.
ಹೇಗೆ ಹೇಗೆ?
ಎಲ್ಲಿಯಾದ್ರು ಬೆಳಿಗ್ಗೆ ಏಳಿಲ್ಲಾದ್ರೆ ಏಳಿಸ್ತಿದ್ರು ಬೆಳಿಗ್ಗೆ.
ಹಾ.
ಮತ್ತೆ ಎಂತಾದ್ರು ಬೇಕಾದ್ರೆ ಆಗ ತಂದು ಕೊಡ್ತಿದ್ರು, ನೀರು ಬೇಕಾದ್ರೆ ಎಂತಾದ್ರು ಆಗ ತಂದು ಕೊಡ್ತಿದ್ರು ನಮ್ಗೆ.
ಓದುವಾಗ ಜಾಸ್ತಿ ನೀವೆಂತ ಕೇಳ್ತಿದ್ರಿ?
ಜಾಸ್ತಿ ಏನು ನೀ ನೀರೇ, ಆಮೇಲೆ ಏನಿಲ್ಲ, ತಿನ್ಲಿಕ್ಕೆ ಒಮ್ಮೊಮ್ಮೆ ಮಾತ್ರ.
ಹಾ, ಆಮೇಲೆ ತಿನ್ಲಿಕ್ಕೆಲ್ಲ? ಹಾ, ಎಂತ ಕೊಡ್ತಿದ್ರು?
ಅದು ಎಲ್ಲ ತಿಂಡಿ ಇದ್ದದೆಲ್ಲ ಕೊಡ್ತಿದ್ರು, ಚಾಕ್ಲೇಟ್ಸ್ ಎಲ್ಲ.
ಇದ್ದದೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಡ್ತಿದ್ರಾ?
ಹೌದು. ಹಾ.
ಜಾಲಿ ಆಗ್ತಿತ್ತು ಓದುದು ಜಾಲಿ.
ಹೌದು. ಹಾ, ಓದುವಾಗ ಕೆಲವೊಮ್ಮೆ ಚಾಕ್ಲೇಟ್, ನಾನು ಜಾಸ್ತಿ ಓದುವಾಗ ಚಾಕ್ಲೇಟ್ ತಿನ್ನುದು, ಕ್ಯಾಂಡಿಗಳೆಲ್ಲ ಹಾಗೆ ಅಷ್ಟೇ.
ಹ್ಮ್. ಅಷ್ಟೇ.
ಹ್ಮ್ ಹೆಲ್ಪ್ ಮಾಡ್ತೀವಿ.
ಓಕೆ, ಈಗ ಫುಡ್ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಎಲೆಕ್ಷನ್ ಇದು ಎಕ್ಸಾಮ್ ಬರೆಯುವಾಗ, ಎಕ್ಸಾಮ್ಗೆ ಹೋಗುವಾಗ ಆರೋಗ್ಯ ಬಾರಿ ಕಾಪಾಡ್ಕೊಳ್ಬೇಕು. ಏನ್ ತಿಂತಿದ್ರಿ?
ನಾವು ಎಕ್ಸಾಮ್ ಟೈಮಲ್ಲಿ ವೆಜ್ ಮಾತ್ರ ತಿಂತಿದ್ದೆ, ನಾನ್ ವೆಜ್ ತಿಂತಿರ್ಲಿಲ್ಲ.
ಇಲ್ಲಾದ್ರೆ ತಿಂತೀರಿ?
ಆ, ಎಲ್ಲರೂ ತಿಂತೇವೆ.
ಯಾವುದು ನಿಮ್ದು ಫೇವರಿಟ್ ಫುಡ್?
ನಾವು ಜಾಸ್ತಿ ಫೇವ್ರೇಟ್ ಅಂತೇಳಿ ಚಿಕನ್ ತಿನ್ನುದು. ನಾನ್ ನನಗೆ ಫೇವ್ರೇಟ್.
ಹಾ
ನಾನು ಎಕ್ಸಾಮ್ ಟೈಮಲ್ಲಿ ತಿನ್ಲಿಲ್ಲ, ಸಿಕ್ಸ್ಟೀನ್ ಡೇಸ್ ತಿನ್ಲಿಲ್ಲ, ಆಮೇಲೆ ತಿಂದದ್ದು.
ಹ್ಮ್ ಹ್ಮ್ ಸಿಕ್ಸ್ಟೀನ್ ಡೇಸ್ ವ್ರತ ಅಲ್ಲ, ವೆಜ್ ತಿನ್ನಿಲ್ಲ, ಇದು ಪರೀಕ್ಷೆಯ ವ್ರತ.
ಅಷ್ಟೇ ತಿನ್ಲಿ. ಹಾ, ವೃತ್ತ ಅಲ್ಲ, ವೆಜ್ ತಿನ್ಲಿಲ್ಲ. ಹಾ, ಹೆಲ್ತಿಗೋಸ್ಕರ. ಹೌದು, ಹೆಲ್ತಿಗೋಸ್ಕರ ತಿನ್ಲಿಲ್ಲ.
ಐಸ ಬಸ್, ಇದು ಪರೀಕ್ಷೆಯ ವ್ರತ. ನೋಡ, ತಂದೆ ಹತ್ರ ಮಾತಾಡ್ಬೇಕು. ಸರ್, ಮಗ ಆರ್ನೂರ ಹತ್ತೊಂಬತ್ತು ಅಂಕ ಸರ್, ಏನ್ ಹೇಳ್ತೀರಿ?
ಒಳ್ಳೆಯದು, ಒಳ್ಳೆ ಅಂಕ ತೆಗ್ದಿದ್ದಾನೆ.
ನೀವೆಂತ ಮಾಡಿದ್ರಿ ಅವರಿಗೆ, ಹೇಗೆ ಹೇಳ್ಕೊಟ್ಟಿದ್ರಿ?
ನಾವಂದರೆ ನಾವು ಸ್ವಲ್ಪ ಅವನಿಗೆ ಹೀಗೆ ಓದು ಮಾರ್ರೆ, ಒಳ್ಳೆ ಅಂಕ ಬಂದರೆ ಒಳ್ಳೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗ್ತದೆ ಅಂತ ಹೇಳ್ತಿದ್ದೆ.
ಹ್ಮ್
ಮತ್ತು ಪ್ರಯತ್ನ ಮಾಡ್ತಿದ್ದ.
ಹ್ಮ್
ಆದರೆ ಸಹ ಕೆಲವು ಸಲ ನಾವು ಅವನಿಗೆ ಜೋರು ಮಾಡಬೇಕಾಗ್ತಿತ್ತು, ಸ್ವಲ್ಪ
ಜೋರು ಮಾಡ್ತಿದ್ರಾ?
ಯಾಕೆ?
ಜೋರು ಮಾಡಬೇಕಿದೆ ಅಂದರೆ ಸ್ವಲ್ಪ ಓದುವುದ್ರಲ್ಲಿ ಸ್ವಲ್ಪ ಇದು ಮಾಡ್ತಿದ್ದಲ್ಲ ಸ್ವಲ್ಪ.
ಅಪ್ಪ ಜೋರು ಮಾಡ್ತಿದ್ರಾ?
ಅದು ಪ್ರಿಪರೇಟರಿಯಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು ಮಾರ್ಕ್ಸ್ ಸ್ವಲ್ಪ, ಆಗ ಸ್ವಲ್ಪ ಅವ್ರು ಮಾಡಿದಂತೆಲ್ಲೇ ಹಾಗೇನು ಮಾಡ್ಲಿಲ್ಲ, ಸ್ವಲ್ಪ ಮಾರ್ಕ್ಸ್ ಜಾಸ್ತಿ ಬರ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಜೋರು ಮಾಡಿದಾರ? ನೋಡ, ಅವ್ರು ಜೋರು ಮಾಡಿದಾಗೆ ಯೂಸ್ ಆಗಿದೆ,
ಅದೀಗ ಬಂದಿದೆ, ಈಗ ಈಗ ಜಾಸ್ತಿ ಬಂದಿದೆ. ಕ್ಲಾಸಿಗೆ ಫಸ್ಟ್ ಬಂದಿದ್ದೇನೆ, ಸ್ಕೂಲಿಗೆ, ತಾಲೂಕಿಗೆ ಸೆಕೆಂಡ್ ರ್ಯಾಂಕ್ ಬಂದಿದೆ, ಸಾಕು.
ಯೂಸ್ ಆಗಿದೆ ಅಲ್ವಾ ಸರ್?
ಹೌದು. ಹಾ.
ನೀವು ಜೋರು ಮಾಡಿದ್ದು ಯೂಸ್ ಆಗಿದೆ.
ಹೌದೌದು, ಪ್ರಿಪರೇಟ್ರಲ್ಲಿ ಸ್ವಲ್ಪ ಮಾರ್ಕ್ ಕಡಿಮೆ ಆಯಿತು ಅವನಿಗೆ. ಹಾಗೆ ಸ್ವಲ್ಪ ನಾನು ಅವನಿಗೆ ಸ್ವಲ್ಪ ಜೋರು ಮಾಡಲಿಕ್ಕೆ ಅಂದರೆ ಜಾಸ್ತಿ ಅಂದರೆ ಓದು ಮಾರ್ರೆ, ಮಾರ್ಕ್ ಕಡಿಮೆ ಬರಬಾರ್ದು, ಒಳ್ಳೆ ಮಾರ್ಕ್ ಬಂದರೆ ಒಳ್ಳೆ ನಿಮಗೆ ಚಾನ್ಸ್ ಉಂಟು ಅಂತ ಹೇಳ್ತಿದ್ದೆ. ಆದ ಕಾರಣ ಮಾರ್ಕ್ ತೆಗ್ದಿದ್ದಾನೆ. ನಾನು ಅಷ್ಟೇ ಹಾಗೆ.
ಓಕೆ, ನೀವು ಈಗ ಒಂದು ಆಂಕರ್ ಆಗಬೇಕು ನೋಡಿ, ಇಟ್ಕೊಳ್ಳಿ. ಆ ಕೈಯಲ್ಲಿ, ಆ ಕೈಯಲ್ಲಿ, ಆ ಕೈಯಲ್ಲಿ ಅವ್ರಿಗೆ ಇಡಿ. ಹಾ, ಪ್ರಶ್ನೆ ಕೇಳ್ತೇನೆ ಮೇಡಮ್, ಎಂತ ಹೇಳ್ತೀರಿ ಮಗನ ಸಾಧನೆ?
ಹಾ. ತುಂಬಾ ಖುಷಿ ಆಯ್ತು.
ಹಾ, ಅಷ್ಟೇ.
ಖುಷಿ ಉಂಟು ಅಲ್ಲ, ಖುಷಿ ಉಂಟು. ಮಾರ್ಕ್ ತೆಗ್ದಿದ್ದಾನೆ. ಆದ್ರೆ ಆರ್ನೂರ ಇಪ್ಪತ್ತೊಂದು ಇತ್ತು ನಮ್ಗೊಂದು ಬರ್ಬೋದು ಅಂತೇಳಿ. ಅಂದ್ರೆ ಸ್ಕೂಲಲ್ಲಿ ಎಲ್ಲ ಫಸ್ಟ್ ಬರ್ತಿದ್ದ ಅವನು, ಹಾಗಾಗಿ ಬರ್ಬೋದು ಅಂತ ಹೇಳಿ ಒಂದು ಇತ್ತು. ಆದ್ರೆ ಸೋಷಲ್ ಸ್ವಲ್ಪ ಅವನಿಗೆ ಇದಾಯ್ತು, ರಿವ್ಯಾಲ್ಯೂಯೇಷನ್ ಹಾಕಿದ್ದೇವೆ. ಹಾಗಾಗಿ.
ಓಕೆ, ಈಗ ಮಗನಿಗೆ ಹೇಗೆ ನೀವು ಸಪೋರ್ಟ್ ಮಾಡ್ತಿದ್ರಿ?
ಬೆಳಗ್ಗೆ ಒಂದ್ ಐದುವರೆ ಆಗುವಾಗ ಏಳಿಸ್ತಿದ್ದೆ. ಅವ್ನು ಏಳದಿದ್ರೆ ಹೇಳ್ತಿರ್ಲಿಲ್ಲ, ಅವ್ನು ನಾನಾಗೆ ಏಳಿಸ್ತಿದ್ದದ್ದು ಅವನನ್ನು. ಹಾ, ಹಾಗೆ ಮತ್ತೆ ಓದು ಅಂತ ಹೇಳ್ತಿದ್ದೆ.
ನೀವು ಓದುವ ಟೈಮಲ್ಲಿ ಮೇಡಮ್ ಎಷ್ಟೊತ್ತಿಗೆ ಹೇಳ್ತಿದ್ರಿ?
<laughs>
ಆಗ ಟೈಮ್ ಇರಲಿಲ್ಲ.
ಅಲ್ಲ, ಹೇಗೆ
ಯಾವಾಗ ಗೊತ್ತಿಲ್ಲ.
ಓದ್ತಿರ್ಲಿಲ್ಲ?
ಇಲ್ಲ, ಆದ್ರೆ ಅಲ್ಲ ಓದ್ತಿದ್ವಿ ಹಾಗಲ್ಲ, ಆದ್ರೆ ಅಷ್ಟೇನೆ ಇರ್ಲಿಲ್ಲ, ಸಾಧ್ಯನೇ ಇಲ್ಲ.
ಇಲ್ಲ. ಹಾ ಹಾ ಅಂದ್ರೆ ಆಗ ಅಷ್ಟೆಲ್ಲ ಓದಿ ಸಾಧ್ಯನೇ ಇಲ್ಲ. ಹಾ
ಆದ್ರೆ ಇವಾಗ ಓದ್ಲೇಬೇಕು,
ಹಾ ಅವಾಗ ನಮಗೆ ನಡೀತಿತ್ತು.
ನಡೀತಿತ್ತು.
ಹಾ
ಇವಾಗ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಓದ್ಲೇಬೇಕು ಹಾಗೆ.
ಹಾ ಹಾ ಓಕೆ, ಈಗ ಮಗ ಆರ್ನೂರ ಹತ್ತೊಂಬತ್ತು ಅಂಕ ಗಳಿಸ್ತಾರೆ. ನೀವು ಬೆಳಿಗ್ಗೆ ಎದ್ದು ಅವರಿಗೆ ಏನೆಲ್ಲ ಮಾಡಿ ಕೊಡ್ತಿದ್ರಿ?
ಬೆಳಗ್ಗೆ ಎದ್ದ ಮೇಲೆ ಏನಿಲ್ಲ, ಶಾ- ಶಾಲೆಗೆ ಹೋಗುವಾಗ ಟಿಫಿನ್ ಅವನಿಗೆ ತಿಂಡಿ ಎಲ್ಲ ಮಾಡಿ ಕೊಡ್ತಿದ್ದೆ ಅಷ್ಟೇ.
ಹಾ ಹಾ ಈಗ ಖಾಲಿ ಓದುದಾ, ಬೇರೆ ಎಂತದ್ರಲ್ಲಿ ಇದ್ದಾರೆ?
ಯಾರು ಅವನು ಕ್ವಿಜ್ ಅಲ್ಲಿ ಇದ್ದಾನೆ, ಮತ್ತೆ ಇದು ಡ್ರಾಯಿಂಗ್ ಮಾಡ್ತಾನೆ, ಮತ್ತೆ ಪೆನ್ಸಿಲ್ ಡ್ರಾಯಿಂಗ್ ಮಾಡ್ತಾನೆ ಕೂತ್ಕೊಂಡು ಹಾಗೆ ಅವನಿಗೆ.
ಹ್ಮ್ ಹ್ಮ್
ಮತ್ತೆ ಆ- ಹೀಗೇನೆ ಏನಾದ್ರು ಮಾಡ್ತಾ ಇರ್ತಾನೆ ಮನೆಯಲ್ಲಿ.
ಅಪ್ಪ ಜಾಸ್ತಿ ಹೇಳಿಕೊಡುದು ಅಮ್ಮನ?
ಅಮ್ಮ ಅಮ್ಮ ಈಗ ಅಲ್ಲ, ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಅಮ್ಮ ಹೇಳಿಕೊಟ್ಟಿದ್ರು.
ಹ? ಹಾ,
ಫಿಫ್ತ್ ಸ್ಟ್ಯಾಂಡರ್ಡ್ ನಂತರ ನಾನೇ ಕಲಿಯುವುದು.
ನೀವೇ ಕಲಿಯುದು ಸ್ವಂತ?
ಹಾ ಹಾ.
ಈಗ ಟ್ಯೂಷನ್
ಟ್ಯೂಷನ್ ನಾನು ಎರಡು ಸಂಡೇ ಮ್ಯಾಥ್ಸಿಗೋಸ್ಕರ ಟ್ಯೂಷನ್ಗೆ ಹೋಗಿದ್ದೇನೆ, ಎರಡು ಸಂಡೇ ಖಾಲಿ. ಸೈನ್ಸಿಗೆ ಟ್ಯೂಷನ್ ಹೋಗ್ಲಿಲ್ಲ, ಮ್ಯಾಥ್ಸಿಗೆ ಮಾತ್ರ.
ನಿಮ್ಮ ಟೀಚರ್ಸ್ ಬಗ್ಗೆ ಏನು ಹೇಳ್ತೀರಿ?
ಟೀಚರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೈನ್ಸ್ ಆಗ್ಬೋದು, maths, social, Kannada, Hindi, English ತುಂಬಾ ಹೆಲ್ಪ್ ಆಗಿದೆ. ಇಂಗ್ಲಿಷ್ ಒಂದು ತುಂಬಾ ಹೆಲ್ಪ್ ಆಗಿದೆ ನನಗೆ.
ತುಂಬಾ ಹೆಲ್ಪ್ ಆಗಿದೆ.
ಹೌದು.
ಸೈಂಟ್ ಮೇರೀಸ್ ನ ಟೀಚರ್ಸ್, ಅಲ್ಲಿಯ ಎಜುಕೇಶನ್ ಹೇಗಿದೆ?
ಅಲ್ಲಿ ಎಜುಕೇಶನ್ ಒಳ್ಳೆ ಇದೆ. ಮಾರ್ಕ್ಸ್ ತೆಗೆದು ಕೊಡ್ತಾರೆ ಅವರು, ಫುಲ್ ಹೇಳಿ ಕೊಡ್ತಾರೆ, ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಎಲ್ಲ ಕಾನ್ಸೆಪ್ಟ್ಗಳನ್ನು. ತುಂಬಾ ಹೊತ್ತು ತಕೊಂಡು ಎಕ್ಸ್ಪ್ಲೈನ್ ಮಾಡ್ತಾರೆ. ಪುನಃ ಡೌಟ್ ಇದ್ರೆ ಕ್ಲಾರಿಫೈ ಮಾಡಿ ಕೊಡ್ತಾರೆ ನಮಗೆ.
ಕ್ಲಾರಿಫೈ ಮಾಡಿ.
ಹಾ, ಯಾವಾಗ ಬೇಕಾದ್ರೂ ಹೋಗ್ಬೋದು.
ಓಕೆ, ನೆಕ್ಸ್ಟ್ ಏನು?
ನೆಕ್ಸ್ಟ್ ಈಗ ಪಿ ಸಿ ಎಂ ಬಿ ತಕೊಳ್ಬೇಕು ಅಂತ ಇದ್ದೇನೆ. ಪಿ ಸಿ ಎಂ ಬಿ ತಕೊಂಡು ಆಮೇಲೆ ನೋಡುವ ಅಂತೇಳಿ, ಯಾವುದು ಯಾವ ಫೀಲ್ಡಿಗೆ ಹೋಗುದು ಅಂತೇಳಿ, ಮೆಡಿಕಲ್ ಇಂಜಿನಿಯರಿಂಗ್ ಅಂತೇಳಿ.
ಎರಡರಲ್ಲೇ ಇದೆ ನಿಮ್ಮದು.
ಎರಡರಲ್ಲಿ ಯಾವುದೋ ಒಂದು. ಹಾ.
ಸರಿ, ನಿಮ್ಮ ಮಗನಲ್ಲಿ ನೀವೇನು ಕನ್ಸು ಕಾಣ್ತೀರಿ
ಅವನಂದರೆ ಕಲಿತು ಅವನು ಸ್ವಂತ ಯಾವುದಾದ್ರೂ ಒಂದು ದಾರಿಯಲ್ಲಿ ಹೋಗ್ಬೇಕಂತೇಳಿ ನಾವು ಕನಸು ಕಾಣೋದಷ್ಟೇ.
ಮೇಡಮ್?
ಅಷ್ಟೇ, ಅವನಿಗೆ ಯಾವ್ದು ಇಷ್ಟ ಉಂಟು ಅದೇ ನಾವು ಮಾಡಿಸೋದು ಫ್ಯೂಚರ್ ಅಲ್ಲಿ.
ಹಾ,
ಅವನು ಮೆಡಿಕಲ್ ಫೀಲ್ಡಿಗೆ ಹೋಗುದಾದ್ರೆ ಮೆಡಿಕಲ್ ಫೀಲ್ಡ್, ಇಂಜಿನಿಯರಿಂಗ್ ಫೀಲ್ಡ್ ಹೋಗುದಾದ್ರೆ ಇಂಜಿನಿಯರಿಂಗ್ ಫೀಲ್ಡ್ ಕಳಿಸ್ತೇವೆ ಅವನನ್ನು ಕಳಿಸ್ತೇವೆ.
ಇಂಜಿನಿಯರ್ ಕಲಿಸ್ತೀರಿ.
ಅವನಿಗೆ ಇಷ್ಟ ಆದದ್ದನ್ನೇ ನಾವು ಇದು ಮಾಡುದು.
ಓಕೆ,
ಮತ್ತೆ ನಮಗೆ ಟೀಚರ್ಸ್ ಸಪೋರ್ಟ್ ತುಂಬಾ ಇತ್ತು ಸೈಂಟ್ ಮೇರೀಸ್ ಅಲ್ಲಿ, ತುಂಬಾ ಇತ್ತು.
ಹಾ, ಟೀಚರ್ ಸಪೋರ್ಟ್ ತುಂಬ ಇದೆ
ಯಾಕಂದ್ರೆ ಡೌಟ್ ಎಲ್ಲ ಅವರು ಹೇಳಿ ಕೊಡ್ತಿದ್ರು. ಇವನು ಡೌಟ್ ಇದ್ ಕೇಳಿದ ಕೂಡಲೇ ಹೇಳಿ ಕೊಡ್ತಿದ್ರು.
ಎಲ್ಲ
ಮತ್ತೆ ವಾಟ್ಸಪ್ ಅಲ್ಲಿ ಸಹ ಕಳಿಸ್ತಿದ್ರು, ಡೌಟ್ ಇದ್ದದನ್ನು ಕೇಳಿದನ್ನು ರಾತ್ರಿನೇ ಕಳಿಸ್ತಿದ್ರು.
ಕ್ಲಾಸಿನ.
ಹಾ, ಕಳಿಸ್ತಿದ್ರು.
ಈಗ ಡೌಟ್ ಎಲ್ಲ ಟೀಚರ್ಸ್ ಹೇಳ್ಕೊಡ್ತಾ ಇದ್ರು. ಈಗ next P U C, P U ಸಿಯಲ್ಲಿ ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದೋದು ಮಾತ್ರ ಅಲ್ಲ, ನಾವು P U C second P U C ಆದ ಮಾತ್ರ ಮತ್ತೆ ಇನ್ನೊಮ್ಮೆ ದಾರಿ ಕೇಳ್ಕೊಂಡು ಬರುವಾಗಬಾರ್ದು. ಆ ತನೀಶ್ ಮನೆ ಆ ಸೀದಾ ಬಂದು ಇಂಟರ್ವ್ಯೂ ಮಾಡೋಂಗಿರ್ಬೇಕು. ಹೇಗೆ ಹಾ ಕಲ್ತೀರಾ ಅಲ್ವಾ?
ಹಾ, ಆಯ್ತು, ಕಲಿತೇನೆ ಇನ್ನು ಸಹ. ಹೌದು. ಹಾ.
ಓಕೆ ಸರ್, ಏನು ಹೇಳ್ತೀರಿ?
ಅದೇ ಒಳ್ಳೆ ಇನ್ನು ಮುಂದೆ ಒಳ್ಳೆ ಇದರಲ್ಲಿ ಮಾರ್ಕ್ ತೆಗೆದು ಒಳ್ಳೆಯದಾಗಲಿ ಅಂತ ಹೇಳುದು ಅಷ್ಟೇ.
ಹ್ಮ್ ರಮೇಶ್ ಮತ್ತು ರೇಖಾ ದಂಪತಿಯ ಪುತ್ರ ತನೀಶ್ ಬಹಳ ಒಂದು ಮೃದು ಸ್ವಭಾವ ಅಂತ ಅನ್ಸುತ್ತೆ ನೋಡುವಾಗ, ಮತ್ತು ಓದುದ್ರಲ್ಲಿ ಬಹಳ ಮುಂದು ಅಂತ ಅನ್ಸುತ್ತೆ. ಜೊತೆಗೆ ಆ ಕನ್ಸುಗಳನ್ನ ಹೊಂದಿದ್ದಾರೆ. ಅದರ ಜೊತೆಗೆ ಈಗಲೇ ನಾನು ಹೀಗೆ ಅಂತ ಡಿಸೈಡ್ ಅಲ್ಲ, ಬದಲಾಗಿ ನೆಕ್ಸ್ಟ್ ಪಿ ಯು ಸಿಯಲ್ಲಿ ನಾನು ಓದಿ ಉತ್ತಮ ಅಂಕ ಗಳಿಸಿದ ನಂತರ ನಿರ್ಧಾರ ಮಾಡ್ತೇನೆ, ಒಂದಾ ಮೆಡಿಕಲ್ ಇಲ್ಲಾಂದ್ರೆ ಇಂಜಿನಿಯರಿಂಗ್ ಅನ್ನುವಂಥ ಯೋಚನೆಯಲ್ಲಿದ್ದಾರೆ. ಅವರ ಮನ್ಸೊಳಗಿರುವಂಥ ಕನಸು ಅವರು ಸ್ಪಷ್ಟವಾಗಿ ಹೇಳಲಿಲ್ಲ. ಆದ್ರೆ ಆ ಮನ್ಸೊಳಗಿರುವ ಕನಸು ಈಡೇರ್ಲಿ. ಯಾಕೆಂತಂದ್ರೆ ಅವರಿಗೆ ಒಂದು ಒಳ್ಳೆಯ ಆ ಉದ್ಯೋಗ ಸಿಗಬೇಕು, ಒಂದು ಉತ್ತಮವಾದಂಥ ಭವಿಷ್ಯ ರೂಪಿಸಿಕೊಳ್ಬೇಕು. ಇವತ್ತು ಆರ್ನೂರ ಹತ್ತೊಂಬತ್ತು ಅಂಕ ಗಳಿಸಿದ್ದಾರೆ. ಮರು ಮೌಲ್ಯಮಾಪನಕ್ಕೆ ಹಾಕ್ತೇನೆ ಅಂತ ಹೇಳಿದ್ದಾರೆ. ಒಂದು ವೇಳೆ ಹಾಕಿದ್ರೆ ನಿಮ್ಮ ಅಂದುಕೊಂಡಂತ ಮಾರ್ಕ್ ನಿಮಗೆ ಸಿಗ್ಲಿ ಅಂತ ಹೇಳ್ತಾ, ಮುಂದೆ ಮತ್ತೊಂದು ಪಿ ಯು ಸಿಯಲ್ಲಿಯೂ ಕೂಡ ಅತಿ ಹೆಚ್ಚು ಅಂಕ ಗಳಿಸಿ ನಾವು ನಿಮ್ಮನ್ನು ಇಂಟರ್ವ್ಯೂ ಮಾಡುವಂತಾಗ್ಲಿ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಚಾರ್ಮಣಿ ಜೊತೆಗೆ ದಾಮೋದರ್ ದೊಂಡೋಲೆ, Suddi News Belthangady.